ನಮಸ್ಕಾರ. ನಾನು ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ನಾನು MB Patil, Harris, Tushar Girinath, Selvakumar, Gunjan, ನಾವು ದಾವೋಸ್ನ ವರ್ಲ್ಡ್ ಎಕನಾಮಿಕ್ ಫೋರಮ್ಗೆ ಪಾರ್ಟಿಸಿಪೇಟ್ ಮಾಡಿದ್ದು. ನನಗಿದು ಮೊದಲನೇ ಅನುಭವ. ಹೋದ ವರ್ಷ ಹೋಗ್ಬೇಕು ಅಂತೇಳಿ ನಾನು ಪ್ರಯತ್ನ ಮಾಡಿದ್ದೆ, ಆಗಿರಲಿಲ್ಲ. ಇದು ಒಂದು ಬಹಳ ಅದ್ಭುತವಾದಂತ ಪ್ರದೇಶ. ನಮ್ಮ ಸದಾಶಿವನಗರಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೋದಷ್ಟೇ, ಪ್ಯಾಲೇಸ್ ಆರ್ಚರ್ಡ್ ಅಷ್ಟು ಇರ್ಬೋದು ಇಡೀ Davos
Area.
area. Lower Palace Orchard, Upper Palace Orchard ಅಷ್ಟು ಇರ್ಬೋದು. ಸೊ ಏರ್ಪೋರ್ಟ್ ಎಲ್ಲ ಒಂದು 200-250 ಕಿಲೋಮೀಟರ್ ದೂರದಲ್ಲೇ ಇದೆ. ಸೊ ನನಗಿದೊಂದು ಹೊಸ ಅನುಭವ. ನಾನೊಂದಿನ ಲೇಟ್ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಹೋಗೋದು ಬೇಡ ಅಂತ ತೀರ್ಮಾನ ಮಾಡಿದೆ. ಆದರೆ ನಮ್ಮ ನಾಯಕರುಗಳು ಮತ್ತು ಅಲ್ಲಿಂದ ಕೂಡ ಒತ್ತಡ, ವಿರೋಧ ಪಕ್ಷದವ್ರದ್ದು ಸಲಹೆ ಕೂಡ ಇತ್ತು. ಸೊ ಅದಕ್ಕೆ ನಾವೆಲ್ಲ ನಾನು ಹೋಗಿ ಬಂದೆ. ಇಡೀ ನಮ್ಮ ಟೀಮ್ ಅಂತೂ ಹೊರಟಿತ್ತು. ಇದು ದಾವೋಸ್ಸು ಥೀಮು 56ನೇ ಆನ್ಯುವಲ್ ಮೀಟಿಂಗ್ ಇದು. ಎ ಸ್ಪಿರಿಟ್ ಆಫ್ ಡೈಲಾಗ್ಸ್ ಆ ಥೀಮ್ ಇತ್ತು. ಸೊ ಚರ್ಚೆ ಮಾಡಲಿಕ್ಕೆ ನಿಮ್ಮ ಏನು ಒಂದು ರಾಜ್ಯ, ದೇಶ ಪ್ರತಿಪಾದನೆ ಮಾಡಲಿಕ್ಕೆ ಇತ್ತು. ನಮ್ಮ ಭಾರತದ ಸಪರೇಟ್ ಪೆವಿಲಿಯನ್ ಕೂಡ ಇತ್ತು, ಇಂಡಿಯನ್ ಪೆವಿಲಿಯನ್. ಅಲ್ಲೂ ಕೂಡ Karnataka ಕ್ಕೆ ಒಂದು ಸ್ಥಾನ ಕೊಟ್ಟಿದ್ರು. ಬೇರೆ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಸುಮಾರು ಒಂದು 10 ರಾಜ್ಯದ ಮುಖ್ಯಮಂತ್ರಿಗಳು, ಮಹಾರಾಷ್ಟ್ರ ಇರ್ಬೋದು, ಆಂಧ್ರ, ತೆಲಂಗಾಣ,
Assam,
Assam, Chhattisgarh,
Jharkhand,
Jharkhand,
Gujarat deputy CM.
ಹೀಗೆ ಅನೇಕ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಎಲ್ಲ ಬಂದಿದ್ರು. ಸೊ 65 ಹೆಡ್ಸ್ ಆಫ್ ಸ್ಟೇಟ್ಸ್ ಗವರ್ಮೆಂಟ್ ಕೂಡ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು, 65 ಮಂದಿ, ಇನ್ಕ್ಲೂಡಿಂಗ್ ಡೊನಾಲ್ಡ್ ಟ್ರಂಪ್ ಇಂದ ಹಿಡಿದು ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ಗಳು, ಪ್ರಪಂಚದ ಎಲ್ಲ ಬಿಸ್ನೆಸ್ ಮೆನ್ಗಳು, ಎಲಾನ್ ಮಸ್ಕ್ ಇಂದ ಹಿಡಿದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಇವತ್ತು ಬಹಳ ಪ್ರಮುಖರಿದ್ದಾರೆ ಅವರು, ಕಂಪ್ನಿಯವರು ಎಲ್ಲ ಕೂಡ ಎಲ್ಲ ವಿಚಾರದಲ್ಲೂ ಕೂಡ ಸುಮಾರು 100ಕ್ಕೂ ಹೆಚ್ಚು ಸಮಿತಿಗಳು, ಸಭೆ, ಇಂಟ್ರಾಕ್ಷನ್ಸು, ಅಲ್ಲಿಯ ಪದ್ಧತಿ, ಗವರ್ನೆನ್ಸು, ಹೊಸ ಹೊಸ ಪಾಲಿಸಿಗಳು ಇವೆಲ್ಲ ಕೂಡ ಇತ್ತು. ಸೊ ನಾವು ಕೂಡ ಎಲ್ಲ ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ನಾಯಕರುಗಳೆಲ್ಲ ಭೇಟಿ ಮಾಡುವಂತ ಒಂದು ಅವಕಾಶ ನನಗೂ ಕೂಡ ದೊರಕಿದ್ ಬಂತು. ಅಲ್ಲಿ ಫೋಕಸ್ ಏರಿಯಾ ಮುಖ್ಯ ನಮ್ಮ ಭಾರತದ ಬಗ್ಗೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಭಾರತ ಬಹಳ ದೊಡ್ಡ ಮುಂದುವರಿತಾ ಇರುವಂತ ಒಂದು ದೇಶ, ಇಲ್ಲಿರುವಂತ ಯುವಕರು ಇದ್ರ ಬಗ್ಗೆ ಅಪಾರವಾದಂತ ಅವ್ರಿಗೆ ವಿಶ್ವಾಸ ಇದೆ. ಸೊ ಭಾರತವನ್ನ ಬೆಂಗಳೂರು ಮುಖಾಂತರ ನೋಡ್ತಾ ಇದ್ದನ್ನು ನಾನು ನೋಡಿದ್ದೇನೆ. The world leaders are seeing India through Bangalore. I was telling this statement earlier also. Again, I would like to stand before it. So ಇಲ್ಲಿ ಅವ್ರಿಗೆ ಫಾರ್ಚೂನ್ 500 ಕಂಪ್ನೀಸು ಹೆಚ್ಚು ಕಮ್ಮಿ ಒಂದು 450ಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಕಂಪ್ನಿಗಳಿಗಾಗಲೇ ಬೆಂಗಳೂರಿನಲ್ಲಿವೆ, ಅವರ ಪ್ರೆಸೆನ್ಸ್ ಇದೆ. ಸೊ ನಾವು ಯಾರಿಗೂ ಹೋಗಿ ಈ ರೀತಿ ಹಿಂದೆ ನಮ್ಮ ಅನೇಕ ನಾಯಕರುಗಳೆಲ್ಲ ಹೋಗಿದ್ದಾರೆ, ಯಡಿಯೂರಪ್ಪನವ್ರು ಹೋಗಿದ್ದಾರೆ, ಎಸ್ ಎಂ ಕೃಷ್ಣ ಹೋಗಿದ್ದಾರೆ, ಇವರೆಲ್ಲ ಹೋಗಿದ್ದಾರೆ, ಎಲ್ಲ ದಾಖಲೆಗಳೆಲ್ಲ ಇದೆ ಅಲ್ಲಿ. ಸೊ ಅಲ್ಲಿ ಡಾಟಾ ಸೆಂಟರ್ಗಳಿಗೆ ಈಗ ಹೊಸದಾಗಿ ಅವರು ಆಲೋಚನೆ ಮಾಡ್ತಾ ಇರೋದು data centre, global capability centre GCC, food beverage, aviation, ಅಂದ್ರೆ ನಮ್ಮ ಏರೋಸ್ಪೇಸ್, ಬೋಯಿಂಗು ಇವೆಲ್ಲ, ಮತ್ತು renewable energy, clean energy, EV, advanced manufacturing, electronics. ಆಮೇಲೆ ಬಹಳ ಜನ ಮುಂದಕ್ಕೆ ಅರ್ಬನೈಸೇಷನ್ ಈ ರಾಜ್ಯದಲ್ಲಿ ಯಾವ ರೀತಿ 2047ಕ್ಕೆ, ಅಂದರೆ 20-25 ವರ್ಷಕ್ಕೆ Karnataka ರಾಜ್ಯ ಮತ್ತು ಭಾರತದಲ್ಲಿ ಯಾವ ರೀತಿ ಜನ ನಗರಗಳಿಗೆ ಬರ್ತಾರೆ, ಆ ನಗರಗಳಿಗೆ ಏನ್ ವ್ಯವಸ್ಥೆ ಮಾಡ್ಕೊಡ್ತೀರಿ, ಇದು ದೊಡ್ಡ ಚಾಲೆಂಜಸ್ಸು ಅವ್ರಿಗೆಲ್ಲ ಕೂಡ ಇತ್ತು. ನನಗೂ ಕೂಡ ಕೆಲವು ನಿಮಿಷಗಳ ಕಾಲ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ರು. ಕ್ರಾಸ್ ಕ್ವಶನ್ ಕೂಡ, ಕ್ವಶನ್ಸ್ ಕೂಡ ಎಲ್ಲ ಹಾಕಿದ್ರು. ಸೊ ಸರ್ಕಾರದ ಡೆಲಿಗೇಷನ್ನು ಬೈಲ್ಯಾಟ್ರಲ್ ಎಂಗೇಜ್ಮೆಂಟ್ಸ್ ಕೂಡ ಇವತ್ತು ನಾವು ಅಲ್ಲಿ ಮಾಡಿದ್ದೇವೆ. ಇವತ್ತು ನಾನು ಅಲ್ಲಿ ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ನಾಯಕರುಗಳನ್ನ, ಮಿನಿಸ್ಟರ್ಸ್ನ, ಬೇರೆ ಬೇರೆ ದೇಶದ ಮಿನಿಸ್ಟರ್ಸು ಅವನ್ನೆಲ್ಲ ಭೇಟಿ ಮಾಡೋ ಅಂತ ಒಂದು ಅವಕಾಶ ಸಿಕ್ಕಿತ್ತು. ವರ್ಲ್ಡ್ ಬ್ಯಾಂಕು ಹೆಡ್ ಕೂಡ ಅವರು ನಮ್ಮ ರಾಜ್ಯ ದೇಶದವರು, ಅವರು
Ajay Banga.
Banga, Ajay Banga ಅವನು ಕೂಡ ನಮ್ಮ ಭೇಟಿ ಮಾಡೋಂಥ ಒಂದು ಅವಕಾಶ ಇತ್ತು.
Ajay Banga.
ಅವರು ಕೂಡ ನಾನು ಮಾತಾಡಿದೆ. ಅವರು ಕೂಡ ಈಗಾಗಲೇ ನಮ್ಮ Karnataka ಕ್ಕೆ ಬೇಕಾದ ಸಹಾಯ ಮಾಡ್ತಾ ಇದ್ದಾರೆ, ಮುಂದಕ್ಕೂ ಕೂಡ ಮಾಡ್ತೀನಿ Karnataka ದ ಬಗ್ಗೆ ಅಂತ ಹೇಳಿ ಅವರು ಬಹಳ ಮಾಡಿದ್ರು. ಆಮೇಲೆ Mark Rutte, secretary general NATO, ex prime minister, ಹಿಂದೆ ಏನು ನಮ್ಮ ರಾಜ್ಯಕ್ಕೋಸ್ಕರ ಬಂದಿದ್ರು, ನಾನು ಭೇಟಿ ಮಾಡಿದ್ದೆ. ಅವ್ರು ಕೂಡ ನಾನು ಅಲ್ಲಿಗ ಭೇಟಿ ಮಾಡಿದೆ. ಅವರು ಕೂಡ ಬೆಂಗಳೂರಿನ ಅನುಭವ, ಅವ್ರ ರಾಜ್ಯಕ್ಕೆ ದೇಶಕ್ಕೆ ತೆಗೆದುಕೊಂಡು ಹೋದಂಥ ಅನೇಕ ಬಿಸ್ನೆಸ್ಸು ಟ್ರಾನ್ಸಾಕ್ಷನ್ ಕೂಡ ಎಲ್ಲ ಇತ್ತು. ಸೊ ಯಾರನ್ನ ನಾನು ಭೇಟಿ ಮಾಡಿದ್ದೀನಿ ಅದನ್ನು ನಿಮಗೆ ನಾನು ರಿಲೀಸ್ ಮಾಡ್ತೀನಿ, ಪಟ್ಟಿನೇ ನಿಮಗೆ ನಾನು ರಿಲೀಸ್ ಮಾಡ್ತೀನಿ. ಒಟ್ಟಾರೆ ಭಾರತದ ಬಗ್ಗೆ ಇದೊಂದು ಬೆಳವಣಿಗೆ ಆಗ್ತಾ ಇದೆ ಅನ್ನೋದಿದೆ. ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ವೈಷ್ಣವಿ ಅವರು, ನಮ್ಮ ರೈಲ್ವೆ Ashwin Vaishnavi ಅವರು ರೈಲ್ವೆ ಮಿನಿಸ್ಟ್ರು, IT BTಗೂ ಅವರೇ ಮಿನಿಸ್ಟ್ರು.
Ashwini Vaishnaw.
ಅವರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ ರಿನ್ಯೂವಲ್ ಎನರ್ಜಿಯಿಂದ ನಮ್ಮ ರಾಜ್ಯದವರೇ ಪ್ರಹ್ಲಾದ್ ಜೋಶಿ ಇದ್ರು,
Rammohan Naidu,
Rammohan Naidu ಅವರಿದ್ರು. ಸೊ ಅವರೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ Karnataka ಪೆವಿಲಿಯನ್ಗೂ ಕೂಡ ನಮ್ಮ ಜೋಶಿ ಅವರೆಲ್ಲ ಬಂದಿದ್ರು. ಬಂದು MB Patil ಅವ್ರ ಹತ್ರ, ನಮ್ಮ ಹತ್ರ ಎಲ್ಲ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ರು. ಬಹಳ ಜನ ಈ ಒಂದು ಡಾಟಾ ಸೆಂಟರ್ಗಳಿಗೆ, GCCಗೆಲ್ಲ ಈ ಕ್ಲೀನ್ ಎನರ್ಜಿ ಬೇಕು, ರಿನ್ಯೂವಲ್ ಎನರ್ಜಿ ಬೇಕು, ನೀರು ಬೇಕು ಅನ್ನೋದು ಕೂಡ. ಬಟ್ ಅವ್ರಿಗೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ತೆಗೆದುಕೊಂಡಿದ್ದಾರೆ, ನಮ್ಮಲ್ಲಿ ಸಫಿಷಿಯಂಟ್ ಪವರ್ ಇದೆ ಅನ್ನೋದು ಅವ್ರಿಗೆ ಮನವರಿಕೆ ಆಗಿದೆ. ಒಂದು ನನಗೆ ಏನು ಅಲ್ಲಿ ನೋಡಿದ್ದು, ಅವರು ಆ ಚಿಕ್ಕ ಪ್ರದೇಶದಲ್ಲಿ, ನಾನು 300 ಕಿಲೋಮೀಟರ್ ದೂರ ಯಾರೇ ಆಗಲಿ ಪ್ರೈಮ್ ಮಿನಿಸ್ಟರ್ ಒಬ್ಬರೋ ಇಬ್ಬರು ಹೆಲಿಕಾಪ್ಟರ್ ಅಲ್ಲಿ ಬಂದಿರ್ಬೋದಷ್ಟೇ. ಇದರಿಂದ ಇಟಲಿ ಮಿಲಾನಿಂದ, ಇಲ್ಲ ಅಂತಂದ್ರೆ ಈ ಕಡೆ ಝೂರಿಚಿಂದ ಬಂದಿರ್ಬೋದಷ್ಟೇ.
Milan, Zurich,
ಅದು ಬಿಟ್ರೆ ಮಿಕ್ಕಿದವರೆಲ್ಲರೂ ಕೂಡ ಒಂದು 8 ಜನ ಹೆಲಿಕಾಪ್ಟರ್ ಟ್ರಾವೆಲ್ ಮಾಡಿರ್ಬೋದು ಅಷ್ಟೇ. ಎಲ್ಲರೂ ಕೂಡ ರೋಡಲ್ಲೇ ಟ್ರಾವೆಲ್ ಮಾಡೋದು. ನಾನು ಹೋಗ್ಬೇಕಾದ್ರೆ ಝೂರಿಚ್ ಮುಖಾಂತರ ಹೋದೆ, ಬರ್ಬೇಕಾದ್ರೆ ಮಿಲಾನ್ ಮುಖಾಂತರ ನಾನು ಬಂದೆ. ಝೂರಿಚ್ 200 ಕಿಲೋಮೀಟ್ರು, 250 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಒಂದು 30-40 ಟನಲ್ಗಳಿದೆ ರೋಡಲ್ಲೇ. ಟನಲ್ 2 ವೇ, 3 ವೇ, ಅಂದ್ರೆ 6-6 ವೇ, 4 ವೇ ಎಲ್ಲ ಕೂಡ ಇದೆ. ಎಲ್ಲ 60, 70, 80 ವರ್ಷದ ಹಿಂದೆನೆ ಮುಂಚಿತವಾಗಿ ಅವರೆಲ್ಲ ಟನಲ್ಗಳೆಲ್ಲ ಮಾಡಿದ್ದಾರೆ. ಸೊ ಎಲ್ಲ ಕೂಡ ಅದನ್ನೆಲ್ಲ ನಾವೆಲ್ಲ ಗಮನಿಸಿದ್ದೇವೆ. ಆಮೇಲೆ ಅಲ್ಲಿ ಶಿಸ್ತು ಯಾವ ರೀತಿ ಇದೆ, ಟ್ರಾಫಿಕ್ ಸೆನ್ಸ್ ಯಾವ ರೀತಿ ಇದೆ, ಕಾನೂನಿಗೆ ಯಾವ ರೀತಿ ಗೌರವ ಕೊಡ್ತಾರೆ. ಸೊ ನನ್ನ ಮೂಮೆಂಟು ಆ ದಾವೋಸಲ್ಲಿ ಒಂದು 3 ಕಿಲೋಮೀಟರ್ಗೆ ಹೋಗ್ಬೇಕಾದ್ರೆ 1 ಅವರ್ ಬ್ಲಾಕ್ ಆಗ್ತಿತ್ತು. ಬರೀ 3 ಕಿಲೋಮೀಟರ್ ನಾವು ಮುಟ್ಬೇಕಾರೆ. ಕಾಂಗ್ರೆಸ್ ಸೆಂಟರ್ ಅಂತ ಅದಕ್ಕೆ ಹೆಸರು, ಕನ್ವೆನ್ಷನ್ ಹಾಲ್ಗೆ ಕಾಂಗ್ರೆಸ್ ಸೆಂಟ್ರು. ನಮ್ಮ ಕಾಂಗ್ರೆಸ್ ಅಂತಲ್ಲ, ಕಾಂಗ್ರೆಸ್ ಅಂದ್ರೆ ಎಲ್ಲ ಮೀಟಿಂಗ್ ಮಾಡೋಂಥ ಜಾಗ ಆ ಸೆಂಟ್ರಿಗೆ. ಸೊ ಅಲ್ಲಿ ಬೇಕಾದಷ್ಟು ಹಾಲ್ಗಳೆಲ್ಲ, ಡಿಸ್ಕಷನ್ ಹಾಲ್ ಎಲ್ಲ ಬೇಕಾದ್ರೆ ಮಾಹಿತಿಗಳು, ಫೋಟೋಗ್ರಾಫ್ಸ್ ಎಲ್ಲ ಕೆಲವೆಲ್ಲ ಬೇಕಾದ್ರೆ ಬಿಡುಗಡೆ ಮಾಡ್ತೀನಿ. ಕೆಲವರು ಅವರು ಬಿಡುಗಡೆ ಮಾಡಿರ್ಬೋದು, ಕೆಲವು ಅನೇಕ ನಾನು ಮಾತಾಡಿದ್ದೆಲ್ಲ ಅವರವರೇ ಬಿಡುಗಡೆ ಮಾಡಿದ್ದಾರೆ. ನಾನು ಬಿಡುಗಡೆ ಮಾಡೋಕ್ಕಿಂತ ಮುಂಚಿತವಾಗಿ ಅವ್ರು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ನಾನು ನೋಡ್ತೀನಿ ಇಲ್ಲಿ ಬಂದು ಏನೇನು ಬಿಡುಗಡೆ ಮಾಡಿದ್ದಾರೆ, ಏನು ಆಗಿಲ್ಲ ಅನ್ನೋದನ್ನ ಎಲ್ಲ ಆಲ್ ಇಂಟರ್ನ್ಯಾಷನಲ್ ಮತ್ತು ನ್ಯಾಷನಲ್ ನಮ್ಮ ದೇಶದ ಅನೇಕ ಮೀಡಿಯಾ ಅವರು ಕೂಡ ಅವರ ಪ್ರೆಸೆನ್ಸ್ ಅನ್ನ ಕೂಡ ಅವರು ತೋರಿಸಿದ್ರು.
ಸೊ ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಅವ್ರದ್ದವ್ರದ್ದೇ ಆದಂಥ ಸಪ್ರೇಟು ನಮ್ಮ ಇಂಡಿಯಾ ಸೆಂಟರ್ ಜೊತೆಗೆ ಅವ್ರದ್ದೇ ಆದಂಥ ಸಪ್ರೇಟ್ ಸೆಂಟರ್ಗಳನ್ನ ಅವರು ಮಾಡ್ಕೊಂಡಿದ್ರು. ನಾವು ಮಾಡಿದ್ದು ಬಹಳ ದೊಡ್ಡ ದೊಡ್ಡದಾಗೆಲ್ಲ ಅವರು ಕೂಡ ಮಾಡ್ಕೊಂಡಿದ್ರು. ಎಲ್ಲ ಬಿಸ್ನೆಸ್ ಲೀಡರ್ಸ್ನೆಲ್ಲ ಭೇಟಿ ಮಾಡಿದ್ದಾರೆ. ನಮ್ಮ ಇಂಡಿಯನ್ ಕಮ್ಯುನಿಟಿ ಕೂಡ ಹೊರಗಡೆ ದೇಶದಲ್ಲಿ ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವರು ಕೂಡ ಎಲ್ಲ ಬಂದು ನಮ್ಮ ಟೀಮ್ನೆಲ್ಲ ಭೇಟಿ ಮಾಡಿದ್ದಾರೆ. MB Patil ಅವರು ಬಹಳ ಪ್ರಮುಖವಾಗಿ ಯಾರ್ಯಾರ ಹತ್ರ ಮಾತಾಡಿದ್ದಾರೆ ಅಂತೇಳಿ ಅವರು ಮೀಡಿಯಾಗೆ ಕಂಪ್ಲೀಟ್ ನಿಮ್ಗೆ ಅವರು ಬ್ರೀಫ್ ಮಾಡ್ತಾರೆ, ಅವರು ಏನೇನು ಮಾತಾಡಿದ್ದಾರೆ ಅಂತ. ನಾವು MOU ನಮ್ಮ ರಾಜ್ಯದ ದೇಶದವರ ಜೊತೆಲಿ ಈ ಸತಿ ನಾವು MOUಗಳನ್ನ ಅಲ್ಲಿ ಸೈನ್ ಮಾಡೋದು ಬೇಡ ಅಂತ ನಾವು ತೀರ್ಮಾನ ಮಾಡಿದ್ವಿ ನಾವು. ಯಾಕೆಂದ್ರೆ ಹೊರಗಡೆ ದೇಶದಿಂದ ಬಂದಂಥವ್ರು ಬಂದು ನೋಡಿ ಅವ್ರಿಗೇನು ಹೇಳ್ಬೇಕು, ನಮ್ಮಲ್ಲಿ ಏನಿದೆ, ನಮ್ಮ ಶಕ್ತಿ ಏನು, ನಮ್ಮ ವಾತಾವರಣ ಏನು, ನಮ್ಮ ಕ್ಲೀನ್ ಎನರ್ಜಿ ಏನು, ಪೊಲ್ಯೂಷನ್ ನಮ್ದು ಏನಿದೆ, ನಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ, ನಮ್ಮಲ್ಲಿ ಎಷ್ಟು ಡಾಕ್ಟರ್ಸ್ ಇದ್ದಾರೆ, ನಮ್ಮಲ್ಲಿ ಎಷ್ಟು ಯುವಕರಿದ್ದಾರೆ, ಹೊಸ ಜನರೇಷನ್ಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಏನ್ ಬೇಕು, ಇವೆಲ್ಲ ಕೂಡ GCC ಏನ್ ಬೇಕು, ಡಾಟಾ ಸೆಂಟರ್ಗೆ ಏನೇನ್ ಬೇಕು, ಅದು ಕೂಡ ಅವೆಲ್ಲ ಇದೆ. ಇನ್ನೊಂದು ನನಗೆ ಹೊಸದಾಗಿ ಕಂಡಿದ್ದು, ಅವರು 2 ಟೈರ್ 3 ಟೈರ್ ಸಿಟಿಗೂ ಕೂಡ ಕೆಲವರು ಆಲೋಚನೆ ಮಾಡ್ತಾ ಇದ್ದಾರೆ. ಅಲ್ಲೂ ಸ್ವಲ್ಪ ವೈಬ್ರೆಂಟ್ ಇರಬೇಕು, ಯುವಕರುಗಳು ದೊಡ್ಡ ದೊಡ್ಡ ನಗರಕ್ಕೆ ಬರೋದನ್ನ ತಪ್ಪಿಸ್ಬೇಕು. ನೀವು 2 ಟೈರ್ 3 ಟೈರ್ ಸಿಟಿಲೇ ಕೂಡ ನೀವು ಸ್ವಲ್ಪ ಅಲ್ಲೆಲ್ಲ ಸ್ವಲ್ಪ ವೈಬ್ರೇಷನ್ ಇರೋ ರೀತಿಲಿ ನೀವು, ಯಾಕೆಂದ್ರೆ ಎಲ್ಲ ಉದ್ಯೋಗಕ್ಕೋಸ್ಕರ ಉದ್ಯೋಗ ಮಾಡಿದ್ಮೇಲೆ ಸಾಯಂಕಾಲದ ಹೊತ್ತು ಅವ್ರ ಮೈಂಡ್ ಫ್ರೆಶ್ ಆಗಿರ್ಲಿಕ್ಕೆ ನೀವೆಲ್ಲ ಸ್ವಲ್ಪ ವ್ಯವಸ್ಥೆಗಳನ್ನು ಮಾಡಬೇಕು ಅನ್ನೋದು ಕೂಡ ಕೆಲವೆಲ್ಲ ಸಲಹೆಗಳನ್ನ ನಮಗೆ ಕೊಟ್ಟಿದ್ದಾರೆ.